ನಂಜನಗೂಡು: 80 ವರ್ಷಗಳಿಂದ ಖರಾಬು ಜಮೀನಿನಲ್ಲಿ ವಾಸ ಮಾಡುತ್ತಿದ್ದ ಕುಟುಂಬಗಳನ್ನ 5 ತಿಂಗಳ ಹಿಂದೆ ಬೀದಿ ಪಾಲು ಮಾಡಿದ್ದ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಂಡು ಸಂತ್ರಸ್ತ ಕುಟುಂಬಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಸರ್ಕಾರದ ವಿವಿಧ ಇಲಾಖೆಗಳಿಂದ ಸೂಚನೆ ಬಂದರೂ ಮೈಸೂರು ಜಿಲ್ಲಾಡಳಿತ ಹಾಗೂ ನಂಜನಗೂಡು ತಾಲೂಕು ಆಡಳಿತ ಕ್ಯಾರೆ ಎನ್ನದೆ ಜಾಣ ಕುರುಡರಂತೆ ವರ್ತಿಸಿರುವ ಅಚ್ಚರಿ ಅಂಶ ಬೆಳಕಿಗೆ ಬಂದಿದೆ. ಬೀದಿ ಪಾಲಾದ ಕುಟುಂಬಗಳಿಗೆ ನ್ಯಾಯ ಒದಗಿಸಿದ ಜಿಲ್ಲಾಡಳಿತದ ಬಗ್ಗೆ ಸಂತ್ರಸ್ತ ಕುಟುಂಬಗಳು ಹಿಡಿಶಾಪ ಹಾಕ್ತಾ ಇವೆ. ತೋರಿಕೆಗಾಗಿ ಸ್ಥಳಕ್ಕೆ ಭೇಟಿ ನೀಡುವ ಅಧಿಕಾರಿಗಳು ಕೇವಲ ಸಾಂತ್ವನ ಹೇಳುವುದರಲ್ಲಿ ಕಾಲ ಕಳೆಯುತ್ತಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪರ್ಧಿಸಿರುವ ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕು ಹೊರಳವಾಡಿ ಹೊಸೂರು ಗ್ರಾಮದ ಕರಾಬು ಜಾಗದಲ್ಲಿ 80 ವರ್ಷಗಳಿಂದ ಹಂದಿಜೋಗಿ ಸಮುದಾಯದ ಅಕ್ಷತ ಹಾಗೂ ಅಕ್ಷಿತಾ ಎಂಬುವವರ ಕುಟುಂಬ ಮೂರು ತಲೆಮಾರುಗಳಿಂದ ವಾಸವಿತ್ತು. 8 ತಿಂಗಳ ಹಿಂದೆ ಶಿವಾನಂದ, ಕುಮಾರ ಹಾಗೂ ಕೆಂಪಮ್ಮಣ್ಣಿ ಎಂಬುವವರು ಇದು ನಮ್ಮ ಜಮೀನೆಂದು ತಿಳಿದು ಮನೆಗಳನ್ನ ಧ್ವಂಸಗೊಳಿಸಿ ಕುಟುಂಬಗಳನ್ನ ಬೀದಿ ಪಾಲು ಮಾಡಿದ್ರು. ಈ ವೇಳೆ ಎರಡೂ ಕುಟುಂಬಗಳ ಸಮೀಪದ ರಸ್ತೆ ಬದಿಯಲ್ಲಿ ತಾತ್ಕಾಲಿಕ ಶೆಡ್ಗಳನ್ನ ನಿರ್ಮಿಸಿಕೊಂಡಿದ್ದಾರೆ. ತಮಗಾದ ಅನ್ಯಾಯಗಳನ್ನ ಸರ್ಕಾರದ ಗಮನಕ್ಕೆ ತಂದು ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ಕಳೆದ 8 ತಿಂಗಳಿಂದ ಯಾವುದೇ ರಕ್ಷಣೆ ಇಲ್ಲದೆ ಶೆಡ್ನಲ್ಲಿ ವಾಸವಿದ್ದಾರೆ. ಸಂತ್ರಸ್ತರ ಮನವಿಗೆ ಸ್ಪಂದಿಸಿರುವ ಸಮಾಜ ಕಲ್ಯಾಣ ಇಲಾಖೆ ಪ್ರಾದೇಶಿಕ ಆಯುಕ್ತರು ಹಾಗೂ ಮುಖ್ಯಮಂತ್ರಿಗಳ ಕಾರ್ಯಾಲಯ ಜಿಲ್ಲಾಡಳಿತಕ್ಕೆ ಪತ್ರ ಬರೆದು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಸಂತ್ರಸ್ತ ಕುಟುಂಬಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಸೂಚನೆ ನೀಡಿದ. ಆದರೆ ಜಿಲ್ಲಾಡಳಿತವಾಗಲಿ ತಾಲೂಕು ಆಡಳಿತವಾಗಲಿ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷಿಸ್ತಾ ಇದ್ದಾರೆ. ವಿವಿಧ ಇಲಾಖೆಗಳಿಂದ ಪತ್ರಗಳಿಗೂ ಸ್ಪಂದಿಸದ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ವಿಳಂಬ ಧೋರಣೆ ಅನುಸರಿಸುತ್ತಿದೆ. ಖರಾಬು ಜಾಗದಲ್ಲಿದ್ದ ನಮ್ಮನ್ನ ಬೀದಿಪಾಲು ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸಂತ್ರಸ್ತ ಕುಟುಂಬಗಳ ಒತ್ತಾಯ ಹಾಗೂ ಎತ್ತಂಗಡಿ ಮಾಡಿದ ಖರಾಬು ಸ್ಥಳದಲ್ಲಿ ನಮಗೆ ವಾಸಿಸಲು ಅನುವು ಮಾಡಿಕೊಡುವಂತೆ ಪಟ್ಟು ಹಿಡಿದಿದೆ. ಸರ್ವೆ ಅಧಿಕಾರಿಗಳು ನೆಪ ಮಾತ್ರಕ್ಕೆ ಬಂದು ಹೋಗ್ತಾ ಇದ್ದಾರೆ. ಮೂರು ತಲೆಮಾರುಗಳಿರುವ ವಾಸವಿದ್ದ ಜಾಗ ಖರಾಬು ಜಮೀನ ಎಂಬ ಬಗ್ಗೆ ವರದಿ ನೀಡಲು ಅಧಿಕಾರಿಗಳು ಮೀನಾವೇಷ ಎಣಿಸುತ್ತಿದ್ದಾರೆ. ಖರಾಬು ಜಮೀನಾಗಿದ್ರೆ ಒತ್ತುವರಿ ಮಾಡಿಕೊಂಡವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕಿದೆ ಹಾಗೂ ಮೂರು ತಲೆಮಾರುಗಳಿಂದ ವಾಸ ಮಾಡುತ್ತಿದ್ದ ಹಂದಿಜೋಗಿ ಕುಟುಂಬಗಳಿಗೆ ನ್ಯಾಯ ಒದಗಿಸಬೇಕಿದೆ.
ನೋಡಿ ಸರ್, ಇದು ನಮ್ಗೆ ಲೆಟರ್ ಹಾಕವ್ರೆ 9ನೇ ತಾರೀಕು 6ನೇ ತಿಂಗಳು 2025. ಏನಂತ ಸರ್, ಇಲ್ಲಿ 9 ಕುಂಟೆ ಖರಾಬ್ ಭೂಮಿ ಇದೆ, ಅದ್ರಲ್ಲಿ ನಿಮ್ಗೆ ಜಾಗ ಬಿಟ್ಕೊಡ್ತೀವಿ ಅಂತ ಹಾಕವ್ರೆ ಸರ್ ಅವರ ತಹಸೀಲ್ದಾರ್. ಈಗ ನೋಡಿದ್ರೆ ಇವತ್ತು ಬಂದಿರೋಂಥ ಅಧಿಕಾರಿಗಳು ಜಾಗನೇ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ. ಯಾರನ್ನ ನಂಬರ ಸರ್ ನಾವು? 9 ಕುಂಟೆ ಇದೆ ಅಂತ ತಹಸೀಲ್ದಾರ್ ಆಫೀಸಲ್ಲಿ ಸೈನ್ ಹಾಕಿ ಅವರೇ ಕೊಟ್ಟು ಕಳ್ಸವ್ರೆ. ಅದ್ರಲ್ಲಿ ನಮ್ಗೆ 2 ಕುಂಟೆ ಬಿಟ್ಕೊಡ್ತೀವಿ ಅಂತ ಹೇಳವ್ರೆ. ಅವತ್ತಿಂದ ಅದೇ ಮಾತು ಕೊಟ್ಟಿರೋ ತಹಸೀಲ್ದಾರು, 2 ಕುಂಟೆ 2 ಕುಟುಂಬಕ್ಕೆ 2 ಕುಂಟೆ ಬಿಟ್ಕೊಡ್ತೀವಿ, ನಿಮ್ ಮಿಕ್ಕಿದ್ದು ಅವರೇ ಇಟ್ಕೊಳ್ಳಿ ಅಂತ 9 ಕುಂಟೆ ಇದೆ ಅಂತ ಅವರೇ ಹಾಕದ್ಮೇಲೆ ಸರ್ ಈಗ ನೋಡ್ರಿ ಇಲ್ಲ ಅಂತ ಹೇಳ್ತಾರೆ ಸರ್. ಅವ್ರ ನಂಬಿ ನಾವ್ ಇಷ್ಟು ದಿನ ಇದೀವಿ ಸರ್. ಈಗ ನಮ್ಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ಅವ್ರ ಹೆಸರು ಸರ್, ತಹಸೀಲ್ದಾರ್ ಹೆಸರು ಬರ್ದಿಟ್ಬಿಟ್ಟು ನಾವು ಮನೆ ಮಕ್ಳು ಚಿಕ್ಕ ಮಕ್ಳು ಎಲ್ಲ ಸತ್ತೇ ಸಾಯ್ತೀವಿ ಸರ್. ನಾವು ಈ ಜಾಗ ಬಿಟ್ಟು ನಾವ್ ಎಲ್ಲಿಗೂ ಹೋಗಲ್ಲ. ಈ ಕೊಟ್ಟ ಇಲ್ಲಿ ಇರ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಎಲ್ಲ ಸ್ಮಶಾನ ಆಗಿ ಇಲ್ಲೇ ಸತ್ತೆ ಬಿದ್ದಿರ್ತೀವಿ ಸರ್. ವಿಷ ಕುಡಿಸ್ತೀವಿ ಎಲ್ಲರಿಗೂ. ಆದ್ರೆ ಮೇನ್ ಹೆಸರು ತಹಸೀಲ್ದಾರ್ದೇ ಬರ್ದಿರ್ತೀವಿ ಸರ್ ನಾವು. ಸರ್ 9 ತಿಂಗಳಿಂದ ಸರ್ ನಮ್ಮ
ಸರ್ ನಮ್ಮ ಮನೆ ಹೊಡೆದಾಕಿ 8 ತಿಂಗಳಿಂದ ರೋಡಲ್ಲೇ ವನವಾಸ ಮಾಡ್ತಾ ಇದೀವಿ. ಒಬ್ಬರು ಒಂದು ಕೇಳಿಲ್ಲ ನಮ್ಮ ಕಷ್ಟ ಏನು ಅಂತ. ಎಲ್ಲರೂ ಒಂದ್ ಕಡೆಯಿಂದ ಬಂದ್ರು, ಬರೋರು ಕೊಡ್ಬೇಕು, ಕೊಡಿ ಅವ್ರಿಗಂತ ಹೇಳಿದ್ರು ಹೊರ್ತು ಈ ಅಧಿಕಾರಿಗಳಂತೂ ಒಬ್ರು ಬಂದು ನಿಮ್ ಕಷ್ಟ ಏನು ಅಂತ ಕೇಳಿ. 8 ತಿಂಗಳಿಂದ ನಾವು 8 ಜನ ಇದೀವಿ ಇಲ್ಲಿ. 8 ಜನನು ಜಾಗ ಇಲ್ದೇನೆ ಮಳೆ ಗಾಳಿ ಎಲ್ಲಾನು ಕೂತ್ಕೊಂಡು ಮಳೆ ಉದ್ದಿನಕ ನೈಟಲ್ಲೆಲ್ಲ ಕೂತ್ಕೊಂಡಿರ್ತೀವಿ, ನಿದ್ದೆ ಇಲ್ಲ. ಮತ್ತೆ ನಾವು ಕೆಲ್ಸಕ್ಕೆ ಹೋಗಕ್ಕೂ ಈಗ ಬಿಟ್ಟು ಇಲ್ಲಿ ಮಕ್ಕಳು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗಂಗಿಲ್ಲ. ಏನಂದ್ರೆ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟದ. ಆದ್ರಿಂದ ನಾವು ಎಲ್ಲಾರ್ಗು ಒಂದ್ ಕಡೆಯಿಂದ ನಾವು ಬೆಂಗಳೂರು ಗಂಟ ಹೋಗಿ ನ್ಯಾಯ ಕೇಳಿದ್ವು. ಅಲ್ಲಿಂದ ಸರ್ವೆ ಮಾಡ್ಕೊಡಿ ಅವ್ರಿಗೆ, ಪಾಪ ಕೊಡಿ, ಅವ್ರ ಜೀವನ ಮಾಡಕ್ಕಾರ ಕೊಡಿ ಅಂತ ಎಲ್ಲಾರು ಹೇಳವ್ರೆ, ಲೆಟರ್ ಹಾಕವ್ರೆ, ಎಲ್ಲ ಮಾಡವ್ರೆ. ಮಾಡಿದ್ರು ಕೂಡ ಅವರು ನಮ್ಗೆ ಏನು ಮಾಡ್ಕೊಡ್ತಾ ಇಲ್ಲ. ಇಲ್ಲಿ ನಾವ್ 8 ಜನನೂ ಊಟಕ್ಕೆ ತೊಂದರೆ ಆಗ್ಬಿಟ್ಟದೆ. ಊಟ ಮಾಡಕ್ಕೂ ಊಟ ಇಲ್ದೇನೆ ಈಗ ಹೊರಗಡೆ ಗಂಡ್ ಮಕ್ಳು ಕೆಲ್ಸಕ್ಕೂ ಹೋಗಂಗಿಲ್ಲ. ನಮ್ಮನ್ ಬಿಟ್ಬಿಟ್ಟು ರೋಡಲ್ಲಿ, ಈ ಮೇನ್ ರೋಡಲ್ಲಿ ಭಾರಿ ಭಯ, ಮಲ್ಗಕ್ಕೂ ಭಯ. ಯಾವ ಲಾರಿಗಳು ಬಸ್ಗಳು ಎಲ್ಲ ಸೈಡ್ ಬಂದ್ಬಿಟ್ರೆ ನಮ್ಮ ಮಕ್ಳೆಲ್ಲ ಇದಾರೆ ಅಂತ ಅದು ಭಯ ಆಗ್ಬಿಟ್ಟೈತೆ ನಮ್ಗೆ. ಮಲ್ಗಕ್ಕೆ ಆಯ್ತಾ ಇಲ್ಲ ನಮ್ಗೂ. ಬೆಳಗಾನ ಕೂತಿರ್ತೀವಿ, ಪಾಪನು ಐತೆ, ನಮ್ ಸೊಸೆ ಮಕ್ಳು ಎಲ್ಲ ಇದಾರೆ. ನಾವ್ 8 ಜನ ಇದೀವಿ, 2 ಕುಟುಂಬ ಜನ ಅಲ್ಲಿ ನಿದ್ರೆ ಮಾಡಕ್ಕೂ ಭಯ ಬಂದ್ಬಿಟ್ಟೈತೆ. ನಾವ್ ಇರೋದ್ಕಿಂತ ಸತ್ತಿರೋದೇ ಮೇಲು, ನಮ್ಗ್ ಜೀವನ ಮಾಡೋದೇ ಇಷ್ಟ ಇಲ್ಲ. ಇಲ್ಲ ಅಂದ್ರೆ ಅವರು ಯಾರು ಸರ್ಕಾರದಿಂದ ನಮ್ಗೆ ಏನು ಸಹಾಯ ಮಾಡಿಲ್ಲ. ಎಲ್ಲ ಒಂದ್ ಕಡೆ ಹೇಳ್ತಾರೆ, ಅಲ್ಲೆಲ್ಲ ಹೋಗಿ ಚಿಕ್ಕ ಮಕ್ಳು ಪ್ರಾಯದ ಮಕ್ಳೆಲ್ಲ ಇರ್ತಾರ, ಇರಲ್ಲ. ಆದ್ರಿಂದ ಇಲ್ಲೇ ನಮ್ಗೆ ಜಾಗ ಕೊಡ್ಸಿ. ನಾವ್ ಅಷ್ಟು ವರ್ಷ 80 ವರ್ಷದಿಂದ ಒಳಗಡೆ ಇದೀವಿ. ನನಗೆ ನನ್ನ ಮಕ್ಳು ಮದುವೆ ಆಗಿ, ನನ್ನ ಮಕ್ಳು ಮದುವೆ ಆಗಿ, ನಾನ್ ಮದುವೆ ಆಗಿ ಅಷ್ಟು ವರ್ಷದಿಂದ ಇಲ್ಲೇ ಇರೋದ್ರಿಂದ ನಮ್ಗೆ ಇಲ್ಲೇ ಕೊಡ್ಬೇಕು ಸರ್. ಕೊಟ್ಟಿಲ್ಲ ಅಂದ್ರೆ ನಾವು 8 ಜನ ನಮಗೆ ಕುಟುಂಬನೇ ಇಲ್ಲೇ ಸತ್ತು ಅವ್ರು ತೋರಿಸ್ತೀವಿ. ಇಲ್ಲಿ ಯಾರಿಗೂ ಈ ಜೀವನ ಆಗ್ಬಾರ್ದು, ನಮಗಾಗಿರೋ ಅನ್ಯಾಯ ಒಬ್ರಿಗೂ ಆಗ್ಬಾರ್ದು.
MLA sir.
ಇದೇ ಲಾಸ್ಟು. ಸಾಹೇಬ್ರು ಕೂಡ ಹೋದ್ರು ಇಲ್ಲಿ, MLA ಸಾಹೇಬ್ರು ನೋಡ್ಕೊಂಡು ಹೋದ್ರು. ನಾನು ಇದೇ ಜಾಗದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನೋಡ್ಕೊಂಡೆ ಹೋದ್ರು. ಹೊರಳವಾಡಿಗೆ ಹೋಗ್ಬೇಕಾದ್ರೆ ಅವರು ನೋಡ್ಕೊಂಡೆ ಹೋದ್ರು, ಏನಮ್ಮ ಅಂತ ಕೇಳಿಲ್ಲ. ಮಕ್ಕಳನ್ನ ಎತ್ಕೊಂಡು ಇಲ್ಲ ಕೂತಿದ್ರು, ಏನ್ ನಿಮ್ ಕಷ್ಟ ಅಂತ ಕೇಳಿಲ್ಲ. ನಮ್ಗೆ ಅಷ್ಟು ಊಟಕ್ಕೆ ತೊಂದ್ರೆ ಆಗಿದ್ರು ಭಾರಿ ನರಕದಲ್ಲಿ ಅನ್ಭವಿಸ್ತಾ ಇದೀವಿ. ಊಟ ಇಲ್ಲ, ನೀರ್ ಇಲ್ದೇನೆ, ಸ್ನಾನ ಮಾಡಕ್ಕೂ ಜಾಗ ಇಲ್ಲ ನಮ್ಮ ಮಕ್ಕಳಿಗೆ. ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಎಷ್ಟು ದಿನ ಆಗದೆ, ಸ್ನಾನ ಮಾಡ್ಕೊಳಕ್ಕೂ ಜಾಗ ಇಲ್ಲ. ಮೇನ್ ರೋಡಲ್ಲಿ ಸ್ನಾನ ಮಾಡಕ್ಕಾಯ್ತದ ನಮ್ಮ ಮಕ್ಳು ಕಟ್ಕೊಂಡು?
ಹೆಣ್ಮಕ್ಳು ಸ್ನಾನನೇ ಮಾಡೋಕೆ ತೊಂದರೆ ಆಗೈತೆ. ಆದ್ರಿಂದ ಚರಂಡಿ ವಾಸನ, ಆ ಸ್ಮೆಲ್ಲಲ್ಲೆಲ್ಲ ಚಿಕ್ಕ ಮಗು 1 ವರ್ಷದ ಮಗುನೆಲ್ಲ ಇಟ್ಕೊಂಡಿದ್ದೀನಿ. ಆದ್ರಿಂದ ಸಹಾಯ ನಮ್ಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಾವು ಸಾಯೋದೇ. ಅವ್ರ ಹೆಸರುಗಳು ಬರ್ದಿಟ್ಬಿಟ್ಟು ಕಾಸಿಂದರ ಹೆಸರು ಸಾಹೇಬ್, ಕಾಸಿಂದರ್ ಸಾಹೇಬ್ರು ಕೊಡ್ತೀವಿ ಅಂತ ಹೇಳವ್ರೆ. ಆ ಎಲ್ಲ ಶಿವಾನಂದ ಬಂದು ಹೇಳವ್ನೆ, 2 ಕುಂಟನ 2 ಕುಂಟನ 3 ಕುಂಟನ ಜಾಗ ಕೊಡ್ತೀವಿ ಅಂತ ಕಾಸಿಂದಾರ ಹೇಳಿದ್ರು. ನಾವು ಕೊಡ್ತೀವಿ ಜಾಗನ, ನೀವು ಅಳತಿ ಮಾಡೋದು ಏನು ಬೇಡ, ಒಂದ್ ಕಲ್ಲು ನೆಟ್ಬಿಟ್ಟು ಒಂದ್ ಕಡೆ ಮೂಲ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಒಪ್ಕೊಂಡು ಸಾಹೇಬ್ರ ಹತ್ರ ಅದು ಮಾಡ್ಕೊಟ್ಟಿಲ್ಲ ನಮ್ಗೆ. ಇವಾಗ ಸರ್ವೆ ಮಾಡ್ತೀವಿ ಅಂದ್ರು, ಸರ್ವೇನೂ ಮಾಡಿಲ್ಲ ಅವರು. ಮೊಬೈಲಲ್ಲಿ ಅಲ್ಲೋಡ್ ಹೋದ್ರು ಇಲ್ಲ ಬಂದ್ರು ನಮ್ಗಂತೂ ಗೊತ್ತಿಲ್ಲ, ನಾವು ಓದಿಲ್ಲ, ನಮ್ಗೇನು ಗೊತ್ತಿಲ್ಲ, ದಡ್ರು, ನಮ್ಗೆ ಯಾವ್ದು ಗೊತ್ತಿಲ್ಲ.
ಎಲ್ಲ ಸರ್.
ಹಿಂಗ್ ಬಂದ್ರು ಅವರು ಭಯದಲ್ಲೇ ಮಾಡಿದ್ರು, ಬೇಗ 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 ಅಂತ ಒಂದೇ ಸುಲ್ ಹೊಂಟವ್ರು. 10 ನಿಮಿಷನೂ ನಿಂತ್ಕೊಂಡು ಏನಾಯ್ತು ಆದ ಇಲ್ಲ ಅಂತ ನಮ್ಗೆ ಹೇಳಿಲ್ಲ. ನಮ್ಗೇನೋ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇಲ್ಲ, ನ್ಯಾಯ ಸಿಕ್ಬೇಕು, ನಮ್ಗೆ ಇಷ್ಟ ಆಗಲ್ಲ, ಇರೋದಕ್ಕೆ ಜಾಗ ಬೇಕು. ಇಲ್ಲ ಅಂದ್ರೆ ನಾವು 8 ಜನನೂ ಸತ್ತು ಅವ್ರಿಗೆ ಯಾವತ್ತು ಈ ಸ್ಥಿತಿ ಅಧಿಕಾರಿಗಳು ಮಾಡಬಾರ್ದು. ಅವ್ರನ್ನ ಜೋಪಾನ, ನಮ್ದು ಓಟ್ ಬೇಕು, ನಮ್ ಕಷ್ಟ ಬೇಕಿಲ್ಲ ಅವ್ರಿಗೆ. ಓಟ್ ಬೇಕಾದಾಗ ನಮ್ಮನೆ ಹತ್ರ ಬಂದು ಓಟ್ ಹಾಕಮ್ಮ ಅಂತ. ಇವತ್ತು ಓಟ್ ಬೇಕು, ನಮ್ ಕಷ್ಟ ಬೇಕಿಲ್ಲ ಅವ್ರಿಗೆ. ನಾವ್ ಇರೋದಕ್ಕಿಂತ ಸಾಯೋದ್ ಮೇಸು. ಇಲ್ಲಿ ಇರಕ್ ಆಯ್ತಾ ಇಲ್ಲ ನಮ್ ಕೈಲಿ, ಮಕ್ಳು ಮರಿ ಇರಕ್ ಆಯ್ತಾ ಇಲ್ಲ, ಊಟಕ್ಕೂ ತೊಂದ್ರೆ ಆಗೋಯ್ತೆ, ರಾತ್ರಿ ಟೈಮು ಮಲ್ಗಕ್ಕೆ ಭಾರಿ ಭಯ ಸರ್. ನಾವಂತೂ ಬದುಕಿರಕ್ ಆಗಲ್ಲ. ಇಲ್ಲ ನ್ಯಾಯ ಸಿಕ್ಬೇಕಿಲ್ಲ ನಮಗೂ ಸಾಯ್ಬೇಕು. ನಾನು ಎಲ್ಲರ ಮಕ್ಳಿಗೆ ಈ ಸಲ ಓದ್ಬಿಟ್ಟು ಸಾಯಿಸೋದು, ನಾನು ಬರ್ದಿಟ್ಬಿಟ್ಟೆ ಸಾಯಿಸೋದು ಮಕ್ಕಳನ್ನೂ. ಲಾಸ್ಟು ಈಗ ನಾನು 8 ತಿಂಗಳು ನನಗೆ ಸಾಕಾಗ್ಬಿಟ್ಟಿದೆ, ಈಗ 9 ತಿಂಗಳು ಆಗೈತೆ. ಇನ್ಮೇಲೆ ನಾನು ಸಾಯಿಸ್ಬಿಟ್ಟೆ ತೋರ್ಸೋದು. ಸಾಹೇಬ್ರಂದು ಅಧ್ಯಕ್ಷರು ಎಲ್ಲರೂ ಹೆಸರು ಬರ್ದಾಕ್ಬಿಟ್ಟೆ ನಾನು ಸಾಯೋದು. ನನ್ನ ಮಕ್ಕಳು ಸಾಯಿಸ್ಬಿಟ್ಟು ನಾನು ಸತ್ತು ತೋರ್ಸ್ಬೇಕಾಗ ಈ ಪರಿಸ್ಥಿತಿ ನನಗಾಗಿರೋದು ಯಾರಿಗೂ ಆಗ್ಬಾರ್ದು ಸರ್ ಇನ್ಮೇಲೆ. ಇವತ್ತೇ ಲಾಸ್ಟು.
ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಲಮ್ಮ ಅಂತ.
ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡ್ಬೇಕು ಸರ್. ನಮ್ಮ ಪಾಡು ಏನೋ ಒಂದ್ ಆಯ್ತದೆ, ಮಾಡ್ತೀವಿ, ಆಯ್ತೆ, ಹಿಂಗೈತೆ ಹಂಗೈತೆ ಎಲ್ಲ ಆಸೆ ಹುಟ್ಸ್ಬಿಟ್ಟು ಯಾಕೆ ಸರ್ ಹಿಂಗ್ ಮಾಡ್ಬೇಕು ಇವ್ರು?
ಇವತ್ತು ಯಾರ್ಯಾರು ಬಂದಿರಿ ಸ್ಥಳಕ್ಕೆ?
ಸರ್ ಇವತ್ತು ಸರ್ವೆ ಅವ್ರು ಬಂದಿದ್ರು ಸರ್, ಸಿದ್ದಯ್ಯ ಅಂತ ಬಂದಿದ್ರು, ಮತ್ತೆ ವಿ ಎ ಶಶಿಕುಮಾರ್ ಅಂತ ಬಂದಿದ್ರು, ಇನ್ನು ಮಿಕ್ತವ್ರ ಹೆಸರು ಗೊತ್ತಿಲ್ಲ, ಆರ್ I Harish ಅಂತ ಬಂದಿದ್ರು ಸರ್.
ಇನ್ನೊಬ್ರು
ಇನ್ನೊಂದು 2-3 ಜನ ಬಂದಿದ್ರು ಸರ್.
ಚೈನ್ ಹಿಡ್ಕೊಂಡು ಅಳತೆ ಮಾಡಿದ್ರಾ?
ಏನು ಮಾಡಿದಿಲ್ಲ ಸರ್. ಹಂಗಲ್ಲಿ ಹೋದ್ರು ಸರ್, ಆ ಬಂಡಿ ದಾರಿ ಐತೆ ಹಂಗ ನನ್ ಫೋನ್ ಹಿಡ್ಕೊ ಬಂದ್ರು, ಇಲ್ಲಿ ತನಕ ಹೋದ್ರು ಅಷ್ಟೇ ಸರ್. ನಮ್ಗೆ ಏನು ಎತ್ತ ಏನು ಹೇಳಲಿಲ್ಲ.
ಒಂದು ರಿಪೋರ್ಟ್ ಹಾಕಿದ್ರು ಸರ್.
ಮಾಜೋರ್ ಬರ್ಕೊಂಡ್ರು, ಆಯ್ತು ಬೇಗ ಹೋಗೋಣ ಅಂದ್ಬಿಟ್ಟು ಹೊಂಟೋದ್ರು ಸರ್.